Welcome to my YouTube channel friends. ಇವತ್ತಿನ ವಿಡಿಯೋ ಮೋಟಿವೇಶನ್ ವಿಡಿಯೋ ಥರ ತೋರಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಪ್ರತಿ ಬ್ಲೌಸನ್ನು ಸ್ಟಿಚಿಂಗ್ನ ತೋರ್ಸೋಕ್ಕಾಗಲ್ಲ, ಡಿಸೈನ್ನು ತೋರ್ಸೋಕ್ಕಾಗಲ್ಲ. ಹಾಗಾಗಿ ಇವತ್ತು ನಾನು ನಿಮಗೆ ಪ್ರತಿ ಬ್ಲೌಸ್ದು ಡಿಸೈನ್ಸ್ನ ತೋರಿಸ್ತಾ ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾವು ಒಂದು ವೀಕಲ್ಲಿ ಅಥವಾ ಟೆನ್ ಡೇಸಲ್ಲಿ ಇಷ್ಟೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ರೆ ಎಷ್ಟು ಅಮೌಂಟ್ ತೊಗೊಳ್ತೀವಿ, ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ನಮಗೂ ಕೂಡ ಒಂದು ಮೋಟಿವೇಶನ್ ಆಗುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಇದು ಡಿಸೈನು ತುಂಬ ಸಿಂಪಲ್ ಡಿಸೈನು, ಕಂಪ್ಯೂಟ್ರ್ ವರ್ಕ್ನ ಮಾಡಿಸಿದ್ದೀನಿ. ನೋಡಿ, ಈ ಥರ ಮಾಡಿಸಿದ್ದೀನಿ. ಇದು ಒಂದು ಪಟ್ಟಿ ಥರ ಈ ಬಾರ್ಡರ್ ಮೇಲೆ ಈ ಡಿಸೈನ್ಸ್ನ ಮಾಡಿಸಿದ್ದೀನಿ. ಇದೆಲ್ಲ ಕೆಲವು ಬ್ಯಾ ಇನ್ನೂ ಬ್ಲೌಸಸ್ಸು ಇಲ್ಲಿರೋದಕ್ಕಿಂತ ಎಕ್ಸ್ಟ್ರಾ ಬ್ಲೌಸಸ್ ಇದೆ, ಅದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ಕಸ್ಟಮರ್ದು ಬೇರೆ ಬೇರೆ ಇರೋದ್ರಿಂದ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ಥರ ಇದೆ. ಇವ್ರಿಗೆ ಬೇಕಾಗಿರುವಂಥ ಬಂಚು ಅವ್ರಿಗೆ ಇದೇ ಥರ ಬಟ್ಟೆಯಲ್ಲೇ ಬೇಕಾಗಿರೋದ್ರಿಂದ ಈ ಥರ ಬಂಚನ್ನ ಮಾಡಿದ್ದೀನಿ. ನೆಕ್ ಲೈನ್ ನೋಡಿ ಈ ಥರ ಇದೆ, ಫ್ರಂಟಲ್ಲಿ ಈ ಥರ ಇದೆ. ಇದು ಬಂದು ಫ್ರಿನ್ಸ್ ಕಟ್ಟು. ನೋಡಿ, ಸಿಂಪಲ್ ಆಗಿರುವಂಥ ಬ್ಲೌಸು. ಇದ್ರದ್ದು ಸ್ಯಾರಿ ಬಂದು ಸೆಲ್ಫ್ ಕಲರು ನೋಡಿ ಈ ಥರ ಇದೆ. ಇಲ್ಲಿ ಲೈಟ್ ಕಲರ್ ಪಿಸ್ತಾ ಗ್ರೀನ್ ಇದೆ ಬಾರ್ಡರಲ್ಲಿ. ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಸೆಲ್ಫ್ ಕಲರ್ ಆಗಿರೋದ್ರಿಂದ ಈ ಡಿಸೈನ್ ಕೂಡ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಓಕೆನಾ? ಮತ್ತು ಏನಂತ ಹೇಳಿದ್ರೆ ಇವತ್ತಿನ ಡ ಬ್ಲೌಸ್ಗಳನ್ನ ನೀವು ನೋಡಿದರೆ ನಿಮಗೆ ಕೆಲವು ಬ್ಲೌಸ್ ಡಿಸೈನ್ ಇಷ್ಟ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಬಂದು ಇವಾಗ ಸ್ಟಿಚ್ ಇವಾಗ ಬ್ಲೌಸ್ ತೋರಿಸಿದ್ನಲ್ಲ ಅವ್ರದ್ದೇ ಇವಾಗ ಟ್ರೆಂಡಿಂಗಲ್ಲಿರುವಂಥ ಲೇಟೆಸ್ಟು ಬಪ್ ಸ್ಲೀವು. ಇದು ಬ್ಯಾಕಲ್ಲಿ ಸ್ಟ್ರೈಪ್ಸ್ ಗೋಲ್ಡ್ ತುಂಬ ಇರೋದ್ರಿಂದ ಬ್ಲೌಸಲ್ಲಿ ಸೆಲ್ಫ್ ಕಲರೇ ಇದೆ. ಸ್ಯಾರಿ ಮತ್ತು ಬ್ಲೌಸ್ ಎರಡು ಒಂದೇ ಕಲರ್ ಇರೋದ್ರಿಂದ ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಫ್ರಿನ್ಸ್ ಕಟ್ಟು. ಇದು ಎಲ್ಬೋ ಸ್ಲೀವು, ಬಾರ್ಡ್ರ್ ಈ ಥರ ಇದೆ ನೋಡಿ. ನೆಕ್ಸ್ಟ್ ಬಂದು ಈ ಸ್ಯಾರಿ. ಈ ಸ್ಯಾರಿಗೆ ನೋಡಿ ಈ ಥರ ನಾವು ಹೊಸ್ದಾಗಿ ಇವಾಗ ಲೇಸ್ ಎಲ್ಲ ಬರ್ತಾ ಇದ್ದಾವಲ್ಲ, ಅದನ್ನು ಅಟ್ಯಾಚ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಇದು ಲೇಸು. ಇಲ್ಲಿ ಬಂದು ಸ್ಮೂತಾಗಿರೋದು, ನಾವು ಕುಚ್ಚೆಲ್ಲ ಕಟ್ತೀವಲ್ಲ ಆ ಥರ ಇದೆ. ಇದು ಸ್ವಲ್ಪ ಕಾಸು ಕಾಸು ಥರ ಇರುತ್ತಲ್ಲ ಆ ಥರ ಒಂದು ಲೇಸು, ತುಂಬ ಚೆನ್ನಾಗಿದೆ. ಈ ಇದನ್ನು ತೋರಿಸೋದು ಅಂತ ಹೇಳಿ ಈ ಥರ ಇದೆ. ಇದ್ರದ್ದು ಬ್ಲೌಸ್ ಕೂಡ ಇಲ್ಲೇ ಇದೆ, ತೋರಿಸೋಣ ಯಾವ ಥರ ಬಂದಿದೆ ಅದ್ರದ್ದು ಬ್ಲೌಸ್ ಅಂದರೆ. ಹಾಂ, ಇಲ್ಲಿದೆ ನೋಡಿ ಮ್ಯಾಂಗೋ ಡಿಸೈನು. ಇಲ್ಲಿ ಬಂದು ಸ್ಯಾರಿಯಲ್ಲಿ ಮ್ಯಾಂಗೋ ಇದೆ, ಅದಕ್ಕೋಸ್ಕರ ನಾನು ಈ ಸ್ಯಾರಿಗೆ ಈ ಥರ ಮ್ಯಾಂಗೋ ಡಿಸೈನ್ನ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಮಧ್ಯ ಮಧ್ಯೆ ಎಲ್ಲ ಮ್ಯಾಂಗೋ ಕೊಟ್ಟಿದ್ದೀನಿ, ಕೊಡಿಸಿದ್ದೀನಿ. ಇದು ಕಂಪ್ಯೂಟ್ರಲ್ಲಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ.
ತುಂಬ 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 ಚೆನ್ನಾಗಿ ಬಂದಿದೆ. ಒಂದೇ ಕಂಪ್ಯೂಟ್ರ್ ಆಗಿರೋದ್ರಿಂದ ಲೆವೆಲ್ ಮಾತ್ರ ಒಂದೇ ಲೆವೆಲಿಗೆ ತೊಗೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಸ್ಯಾರಿ ಬ್ಲೌಸು ಈ ಸ್ಯಾರಿ ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಲ್ಲ. ಇದೆಲ್ಲ ಸ್ಯಾರಿದು ಸ್ಟಿಚ್ ಆಗದೆ ಇರೋ ಬ್ಲೌಸು. ಇದೆಲ್ಲ ಸ್ಯಾರೀಸು ನೋಡಿ, cut work design. Last time ನಾನು ಇದನ್ನು ತೋರಿಸಿದ್ದೆ. ಇದೆಲ್ಲ ಒಂದೇ ಕಸ್ಟಮರ್ ಆಗಿರೋದ್ರಿಂದ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಕಟ್ ವರ್ಕು ಮತ್ತು ಸ್ಟೋನು. ಇದು ಒಂದು ಆಫ್ ಸ್ಲೀವು, ಇದು ಒಂದು ಫುಲ್ ಸ್ಲೀವು. ಫುಲ್ ಸ್ಲೀವ್ಗೆ ಇಲ್ಲಿ ಸ್ಲೀವ್ಗೆಲ್ಲ ಹೈಲೈಟ್ ಮಾಡಿಸಿದ್ದೀನಿ. ಇದು ಬ್ಯಾಕ್ ಕೂಡ ಹೈಲೈಟ್ ಆಗಿದೆ. ಇದು ಆಫ್ ಸ್ಲೀವ್ ಆಗಿರೋದ್ರಿಂದ ಆಫ್ ಸ್ಲೀವ್ಗೆ ಈ ಥರ ಹೈಲೈಟ್ ಮಾಡಿಸಿದ್ದೀನಿ. ಇದು cut work design, mirror work ನೋಡಿ ಈ ಥರ ಇದೆ. ಇದ್ರದ್ದು ಬಂಚ್ ಈ ಥರ ಇದೆ. ಒಂದೇ ಡಿಸೈನಲ್ಲಿ ನಾವು ಬೇರೆ ಬೇರೆ ಥರ ಆಗಿ ಮಾ ಸ್ಟಿಚ್ ಮಾಡಿಸ್ಬೋದು. ಇದೇ ಇದು ಇದೇ ಥರದ್ದು ಇನ್ನೂ ಒಂದು ಬ್ಲೌಸ್ ಇದೆ, ಅದು ಬರೀ ನೆಕ್ಕಿದೆ, ತೋರಿಸ್ತೀನಿ. ಡ್ರೆಸ್ ಕೂಡ ಇದೆ ನೋಡಿ. ಇದು ಟಾಪು. ಬ್ಲೌಸು ಒಂದು ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿದೆ ನೋಡಿ, ಯಾಕಂದರೆ ಎಲ್ಲ ಬ್ಯಾಗ್ ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ಅವ್ರು ಬಂದಾಗ ಐರನ್ ಮಾಡಿ ಅವ್ರಿಗೆ ಕೊಡೋದು. ಇದು ಒಂದು ಯೆಲ್ಲೋ ಕಲರ್ ಪ್ಲೇನು, ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ ಯೆಲ್ಲೋ ಕಲರೇ. ಇದು ಡ್ರೆಸ್ ಕೂಡ. ಈ ಡ್ರೆಸ್ಸಿಗೆ ನೆಕ್ ಡಿಸೈನ್ ಏನಿಲ್ಲ, ಓನ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಪ್ಯಾಂಟ್ ಕಲರು. ಇನ್ನೊಂದು ಅಂತ ಹೇಳಿದ್ನಲ್ಲ ನೋಡಿ, ಇದು ಬಾರ್ಡರ್ ಬೇಕಂತ ಹೇಳಿದ್ರು. ಇದು ಬಾರ್ಡರ್ ಹಾಕಿ ಬರೀ ಬ್ಯಾಕಿಗೆ ಮಾತ್ರ ಕಟ್ ವರ್ಕು, ಮಿರರ್ ವರ್ಕು. ಇದು ಮೂರು ನಿಮಗೆ ಗೊತ್ತಾಗುತ್ತಲ್ಲ ಇವಾಗ ಮೂರು ಡಿಸೈನು ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಇದು ಡ್ರೆಸ್ಸು, ಇದು ಒಂದು ಸೆಲ್ಫ್ ಬ್ಲೌಸು ನೋಡಿ. ಇದೆಲ್ಲ ಸ್ಯಾರೀಸ್ ಇದೆ ನೋಡಿ, ಇಲ್ಲೆಲ್ಲ ಸ್ಯಾರೀಸ್ ಎಲ್ಲ ಫಾಲು ಪೀಕೋ ಎಲ್ಲ ಆಗಿದೆ. ಇದ್ರದ್ದು ಸಪ್ರೇಟು ಬ್ಲೌಸ್ಗಳು, ಸ್ಯಾರಿ ವಿತ್ ಬ್ಲೌಸ್ ತೋರಿಸಿ ಅಂದರೆ ಇವಾಗೆಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಬ್ಲೌಸ್ ಮಾತ್ರ ತೋರಿಸ್ತೀನಿ ನೋಡಿ. ಇದು ಬಾರ್ಡರಲ್ಲಿ ಯಾವ ಕಲರ್ ಇದೆ ಅದೇ ಕಲರು ಲೈಟ್ ಗೋಲ್ಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಓಕೆನಾ. ಇನ್ನೊಂದು ಬ್ಲೌಸ್ ಬಂದು ಸಿಂಪಲ್ಲಾಗಿ puff sleeve, elbow elbow sleeve. ಇದಕ್ಕೂ ಕೂಡ ಬಾರ್ಡರಲ್ಲಿ ಯಾವ ಕಲರ್ ಇದೆ ಆ ಕಲರಲ್ಲಿ ನಾನು ಪೈಪಿಂಗ್ನ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಇದು ನೋಡಿ ಕಾಫರ್ ಕಲರ್ ಬಾರ್ಡರ್ ಬಂದಿದೆ, ಸಾರಿ ಸಿಲ್ವರ್ ಕಲರ್ ಬಾರ್ಡರ್ ಬಂದಿದೆ, ಸಿಲ್ವರ್ ಪೈಪಿಂಗ್ನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸಿಂಪಲ್ಲಾಗಿ ಬ್ಲೌಸ್ ಬೇಕು ಅಂದವರಿಗೆ ನೀವು ಈ ಥರ ಪೈಪಿಂಗ್ ಕೊಟ್ಬಿಡಿ. ಇದು ಡೀಪ್ ಎಲ್ಲ ಜಾಸ್ತಿ ಇಲ್ಲದೆ ಇರೋದ್ರಿಂದ ನೀಟಾಗಿ ಚಿಕ್ಕದಾಗಿದ್ರೂ ಪೈಪಿಂಗು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದು ಒಂದು ರೇಷ್ಮೆ ಸೀರೆ ಬ್ಲೌಸು. ಇದು ಲೈಟ್ ಗೋಲ್ಡ್, ಇದಕ್ಕೂ ಕೂಡ ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ. ಬ್ಯಾಕಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಿರೋ ಬ್ಲೌಸ್ಗಳಿಗೆ ಈ ಥರ ಬೇಡ, ಡಿಸೈನರು ವರ್ಕ್ ಏನು ಬೇಡ ಅಂದವ್ರಿಗೆ ಈ ಥರ ಪೈಪಿಂಗ್ನ ಕೊಡಿ. ನೆಕ್ಸ್ಟ್ ಬಂದಿಲ್ಲ ನೋಡಿ, ಇದೆಲ್ಲ ಮದುವೆ ಆರ್ಡರ್ ಇರೋದ್ರಿಂದ ನೋಡಿ, ಇದು ಕೂಡ ಎಲ್ಬೋ ಸ್ಲೀವು ಈ ಸ್ಯಾರಿದು, ಗ್ರೀನ್ ಕಲರ್ ಸ್ಯಾರಿದು. ಅದಕ್ಕೆ ಇದು ಗ್ರೀನ್ ಕಲರ್ ಪೈಪಿಂಗ್ನ ಕೊಟ್ಟಿದ್ದೀನಿ. ಬಂಚನ್ನ ಈ ಥರ ಕೊಟ್ಟಿದ್ದೀನಿ, ಫ್ರಿನ್ಸ್ ಕಟ್ಟಿದು. ನೆಕ್ಸ್ಟ್ ಬಂದು ಇದು ಒಂದು ಎಲ್ಬೋ ಸ್ಲೀವು ನೋಡಿ. ಇದು ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ, ಇಲ್ಲಿದೆಯಲ್ಲ ಈ ಪಿಂಕು, ಅದಕ್ಕೋಸ್ಕರ ನಾನು ಪಿಂಕ್ ಕಲರ್ ಪೈಪಿಂಗ್ನ ಕೊಟ್ಟಿದ್ದೀನಿ. ಇದ್ರದ್ದು ಲೆಂತ್ ಕೂಡ ಫಿಫ್ಟೀನ್ ಇದೆ ನೋಡಿ, ಸ್ಲೀವ್ ಕೂಡ ಲೆಂತ್ ಇದೆ. ಇದ್ರದ್ದು ಬಂಚು ಸಿಂಪಲ್ಲಾಗೇ ಇದೆ. ನೆಕ್ಸ್ಟು ಇಲ್ಲಿ ಒಂದು ಬ್ಲೌಸು, ಇದು ಕೂಡ ಏನು ಡಿಸೈನ್ ಇಲ್ಲ ಏನಿಲ್ಲ, ನಾರ್ಮಲ್ ಬ್ಲೌಸು, ಪೈಪಿಂಗ್ ಅಷ್ಟೇ ಕೊಟ್ಟಿದ್ದೀನಿ ಸ್ಯಾರಿ ಕಲರು. ಇದು ವರ್ಕ್ ಬ್ಲೌಸು ನೋಡಿ, ಇದು ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಈ ಥರದ್ದು ನಾನು ಮೂರು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಇದು ಸ್ಯಾರಿ ಬಂದು ಸ್ವಲ್ಪ ಮೆರೂನು ಅಲ್ಲ ಪರ್ಪಲ್ಲು ಅಲ್ಲ, ಆ ಥರ ಕಲರ್ ಇರೋದ್ರಿಂದ ಈ ಥರ ಬಂಚನ್ನ ಮಾಡಿಸಿದ್ದೀನಿ. ಸ್ಲೀವ್ಗೆ ಫುಲ್ ಫುಲ್ ಹ್ಯಾಂಡ್ಸ್ ವರ್ಕ್ ಇದೆ ನೋಡಿ, ಎಲ್ಲ ಬೀಡ್ಸ್ ವರ್ಕು ಮತ್ತು ಥ್ರೆಡ್ ವರ್ಕು ಎರಡೂ ಇದೆ. ಕೆಳಗಡೆ ಕೂಡ ಬಾರ್ಡರ್ ತುಂಬ ಹೈಲೈಟ್ ಮಾಡಿಸಿದ್ದೀವಿ. ಇದು ಬಂದು ಕಾಫರ್ ಕಲರ್ ಇರೋದ್ರಿಂದ ಈ ಥರ ಒಂದು ಸ್ವಲ್ಪ ಗೋಲ್ಡ್, ಸ್ವಲ್ಪ ಶೇಡ್ ಗೋಲ್ಡ್ನ ಹಾಕಿ ಎದ್ದು ಕಾಣಿಸೋ ಥರ ಇದನ್ನು ವರ್ಕ್ ಮಾಡಿಸಿದ್ದೀವಿ ನೋಡಿ. ಈ ಥರ ಇದೆ, ತುಂಬ ಚೆನ್ನಾಗಿದೆ. ಫ್ರಂಟಲ್ಲಿ ಕೂಡ ಈ ಥರ ಇದೆ. ಇದು ಫ್ರಿನ್ಸ್ ಕಟ್ಟು, ತುಂಬ ಚೆನ್ನಾಗಿರುವಂಥ ಡಿಸೈನ್ ನೋಡಿದ್ರಲ್ಲ, ಮದುವೆ ಆರ್ಡರ್ ಇದೆಲ್ಲ. ನೆಕ್ಸ್ಟ್ ಬಂದು ಬ್ಲೌಸಸ್ಗಳು ತೋರಿಸ್ತೀನಿ. ಎಲ್ಲ ಸಿಂಪಲ್ ಬ್ಲೌಸ್ಗಳೇ ನೋಡಿ, ಎಷ್ಟು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಅಂತ ನೋಡಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ಸ್ಯಾರಿ ಪೀಕೋ ಫಾಲ್ ಆಗಿದೆ, ಎಲ್ಲ ಆರ್ಡಿನರಿ ಬ್ಲೌಸಸ್ಸೇ. ಇದು ಒನ್ ಆರ್ಡಿನರಿ ಬ್ಲೌಸಸ್ಸು, ಇದು ಒಂದು ಕಾಟನ್ ಸ್ಯಾರಿ ಬ್ಲೌಸು, ಇದು ಒಂದು simple neck design, pot neck, ಇದು ಸಿಂಪಲ್ಲು. ಇದು ಒಂದು ಎಂಬ್ರಾಯ್ಡ್ರಿ ನೋಡಿ, ತುಂಬ ಚೆನ್ನಾಗಿದೆ. ಸ್ಯಾರಿಯಲ್ಲಿ ಕಲರ್ ಇರೋದ್ರಿಂದ ಇದು ಇದಕ್ಕೆ ಆಲ್ಮೋಸ್ಟ್ ಸ್ಯಾರಿ ನೀವು ಅಂದ್ಕೊಂಡಿರ್ಬೋದು ಡಿಸೈನ್ ಬಂದಿಲ್ಲ ಅಂತ, ಇದು ಡಿಸೈನ್ ಬಂದಿದೆ, ತೋರಿಸ್ತೀನಿ. ಹಂಗಾಗಿ ಬ್ಲೌಸು ಪ್ಲೇನ್ ಬಂದಿರೋದ್ರಿಂದ ವರ್ಕ್ ಮಾಡಿಸಿರೋದು ನೋಡಿ, ಈ ಥರ ಬಂದಿದೆ.
ಈ ಸ್ಯಾರಿಯಲ್ಲಿ ಕೃಷ್ಣ ರಾಧೆ ಇರೋದ್ರಿಂದ ಕಲರ್ ಕಾಂಬಿನೇಷನ್ ಇತ್ತು. ಬ್ಲೌಸು ಪ್ಲೇನ್ ಬಂದಿರೋದ್ರಿಂದ ಈ ಥರ ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದೀನಿ. ಇದು ಒಂದು ಸಿಂಪಲ್ ಬ್ಲೌಸು, ಪೈಪಿಂಗ್ ಮಾತ್ರ ಕೊಟ್ಟಿದ್ದೀನಿ. ಇದು ಸಿಂಪಲ್ ಬ್ಲೌಸು, ಯಾವುದೇ ಡಿಸೈನ್ಸ್ ಇಲ್ಲ. ಇದು ಒಂದು ಪ್ಯಾಚ್ ವರ್ಕು, ನಾನು ಆಲ್ರೆಡಿ ತೋರಿಸಿದ್ದೀನಿ. ಇದು ಈ ಥರ ಸಿಂಪಲ್ಲಾಗಿ. ಇನ್ನೂ ತುಂಬ ಬ್ಲೌಸಸ್ ಇದೆ. ಇನ್ನೂ ಒಂದು ಸ್ಟಿಚ್ ಆಗ್ತಾ ಇದೆ ಬ್ಲೌಸ್ ನೋಡಿ. ಇನ್ನು ನೆಕ್ ಕೂಡ ಫಿನಿಶಿಂಗ್ ಆಗಬೇಕು, ಅರ್ಧ ರೆಡಿಯಾಗಿದೆ. ಇವಾಗ ಬರ್ತಾರೆ. ಈ ಥರ ಇದೆ ಡಿಸೈನು, ತುಂಬ ಚೆನ್ನಾಗಿದೆ. ಇದ್ರದ್ದು ಕಟ್ಟಿಂಗು ಇದು ನೋಡಿ, ಈ ಥರ ನೆಕ್, I ನೆಕ್ಕಲ್ಲಿ ಬಂದು ಈ ಶೇಪು, ಮುಂದೆಗಡೆ ಫ್ರಿನ್ಸ್ ಕಟ್ಟು. ಇವಾಗ ಸ್ಟಿಚ್ ಮಾಡಬೇಕು. ಇವಾಗ ಕಸ್ಟಮರ್ ಬರೋದ್ರಿಂದ ಇಷ್ಟು ಬ್ಲೌಸಸ್ಸು ತೊಗೊಂಡೋಗ್ತಾರೆ. ಅದಕ್ಕಾಗಿ ನಾನು ಈ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ತುಂಬ ಬ್ಲೌಸಸ್ ಬಂದಾಗ ನಿಮಗೆ ಸ್ಟಿಚಿಂಗ್ ಕೂಡ ವೆರೈಟಿ ವೆರೈಟಿಯಾಗಿ ಸ್ಟಿಚ್ ಮಾಡ್ಬೋದು ಅಂತ ಹೇಳೋದ್ರ ಹೇಳುತ್ತಾ ಇದ್ದೀನಿ. ಮತ್ತು ನೀವು ಕೂಡ ಈ ಥರದ್ದೆಲ್ಲ ಹೊಸ ಹೊಸ ಪ್ರಯೋಗ ಕೂಡ ಮಾಡ್ಬೋದು. ಕಸ್ಟಮರು ಏನಾದರೂ ನೀವು ಇಷ್ಟ ಬಂದು ಡಿಸೈನ್ ಮಾಡಿ ಅಂತ ಹೇಳಿದ್ರೆ ಮಾಡ್ಬೋದು. ಈ ಡಿಸೈನ್ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟು ಬ್ಲೌಸಲ್ಲಿ ಇಷ್ಟವಾಗಿರುವಂಥ ಬ್ಲೌಸ್ ಬಗ್ಗೆ ಕಮೆಂಟ್ ಮಾಡಿ ಪ್ಲೀಸ್. ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.